ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು ನೂರಾನಿ ಕಿಚನ್ನಲ್ಲಿ ತತ್ತಿ ಸಾರನ್ನು ಮಾಡ್ತಾ ಇದ್ದೇವೆ ರೀ. ಬನ್ನಿರಿ ಮಾಡೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಪೂರ್ವವಾಗಿ ನೋಡಿರಿ ಫ್ರೆಂಡ್ಸ್.
ಇದಕ್ಕೆ ರುಬ್ಕೊಳಕ ಮಸಾಲೆಗೆ ರೀ ಕೊತ್ತಂಬರಿ, ಕೊಬ್ಬರಿ, 2 ಟೊಮೆಟೊ, ಒಂದು ಬೆಳ್ಳುಳ್ಳಿ, ಒಂದು ಉಳ್ಳಾಗಡ್ಡಿ, ಒಂದಿಷ್ಟು 1 ಇಂಚ್ ಅಲ್ಲ ತೊಗೊಂಡಿದ್ದೇನೆ ರೀ. ಇದನ್ನು ರುಬ್ಕೊಳ್ತೇನೆ ನೋಡಿರಿ. ಈಗ ನಾನು ಇದನ್ನು ರುಬ್ಕೊಂಡಿದ್ದೇನೆ ರೀ ಫ್ರೆಂಡ್ಸ್. ಇದಕ್ಕೆ ಒಂದು ಉಳ್ಳಾಗಡ್ಡಿ ಒಗ್ಗರಣೆಗೆ ತೊಗೊಂಡಿದ್ದೇನೆ ರೀ. ಇದನ್ನು ಉದ್ದುದ್ದಾಗಿ ಹೆಚ್ಚಿಕೊಳ್ತಾ ಇದ್ದೇನೆ ರೀ. ನೋಡಿರಿ, ನಾನು ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೇನೆ ರೀ. ನಾ ಇದಕ್ಕೆ ಕುದಿಸಿದ ತತ್ತಿ ತೊಗೊಂಡಿದ್ದೇನೆ ರೀ. ಮೊದಲು ಕುದಿಸಿಟ್ಕೊಂಡಿದ್ದೆ. ಈಗ ಒಂದರ್ದಾಗ ಎರಡು ಎರಡು ಪೀಸ್ ಮಾಡಿದ್ದೇನೆ ರೀ ನಾ ತತ್ತಿ. ಈ ಒಲೆ ಹಚ್ಕೊಂಡಿದ್ದೇನೆ ರೀ. ಒಂದು ಬಾಳ್ಗೆ ಇಟ್ಟಿದ್ದೇನೆ ರೀ ನಾ ಒಗ್ಗರಣೆ ಹಾಕಕ್ಕೆ. ಈಗ ನೋಡಿರಿ, ಬಾಳ್ಗೆ ಕಾದಿದ್ದೆ ರೀ. ಇದಕ್ಕೆ 2 ಸ್ಪೂನ್ ನಾ ಎಣ್ಣೆ ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ. ಈಗ ಇದು ಎಣ್ಣೆ ಕಾಯ್ಲಿ ರೀ ಫ್ರೆಂಡ್ಸ್. ಎಣ್ಣೆ ಕಾದ ಮ್ಯಾಗ ರೀ ಇದಕ್ಕೆ ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ನೋಡಿರಿ ನಾ ಈಗ. ಇದು ಎಣ್ಣೆ ಎಲ್ಲ ಎಣ್ಣೆಯಾಗ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿರಿ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದು ರುಬ್ಬಿಟ್ಟಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್ ನಾ ಇದಕ್ಕೆ. ಇದು ರುಬ್ಬಿಟ್ಟಂಥ ಮಸಾಲೆ ಹಾಕಿದ ಮ್ಯಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿರಿ ಎಣ್ಣೆ ಒಳಗೆ. ಇದು ಎಲ್ಲ ಚೆನ್ನಾಗಿ ಮಸಾಲೆ ಕುದಿಬೇಕ್ರಿ. ಈಗ ಅದು ಕುದ್ದ ಮ್ಯಾಗಲೆ ಒಂದು 2 ಸ್ಪೂನಷ್ಟು ನಾ ಮಸಾಲೆ ಖಾರ ತೊಗೊಂಡಿದ್ದೇನೆ ರೀ ಅದಕ್ಕೆ. ಆ ನಂತರ ಅದಕ್ಕೊಂದು ಚಿಟಿಕೆಯಷ್ಟು ನಾ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ನಾ ಇದು ಒಂದು 3-4 ಜನಕ್ಕೆ ಆಗಷ್ಟು ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ್. ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಸಾಲೆ ಹಾಕ್ಕೊಂಡು ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಕುದಿಬೇಕ್ರಿ ಈಗ ಅದು. ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಚೆನ್ನಾಗಿ ಕುದೀತಾ ಇದೆ ರೀ. ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾ ಇದ್ದೇನೆ ರೀ. ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾ ಇದ್ದೇನೆ ರೀ. ನಂತರ ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾ ಗರಂ ಮಸಾಲೆಯನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಗರಂ ಮಸಾಲೆ ಅದು ಹಾಕಿಂದ ಎಲ್ಲ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ರುಬ್ಬಿಟ್ಟಂಥ ಮಸಾಲೆದು ನೀರನ್ನು ಹಾಕ್ತಾ ಇದ್ದೇನೆ ರೀ ಅದಕ್ಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಬೇಕಂದರೆ, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ಇಲ್ಲಕ್ಕ ನಮ್ಗೆ ಉತ್ತರ ಕರ್ನಾಟಕ ಕಡೆ ರೀ ನಾವು ನೀರು ಹಂಗೆ ಮಾಡ್ತೇವೆ ರೀ ನಾ ತತ್ತಿ ಸಾರು. ಹಾಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ. ಈಗ ಒಂದು 3-4 ಜನಕ್ಕೆ ಆಗಷ್ಟು ನಾ ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಇದೆಲ್ಲ ಚೆನ್ನಾಗಿ ಕುದಿಬೇಕು ನೋಡಿರಿ. ಇದು ಪಳ ಪಳ ಎಲ್ಲ ಕುದಿಬೇಕು ನೋಡಿರಿ. ಈಗ ನಾ ಈ ನೋಡಿರಿ ಫ್ರೆಂಡ್ಸ್, ನಾ ಒಂದು 5 ತತ್ತಿಯನ್ನು ತೊಗೊಂಡಿದ್ದೇನೆ ರೀ. ಇವನ್ನೆಲ್ಲ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ ರೀ. ಈಗ ನೋಡಿರಿ, ಎಲ್ಲ ಸಾರು ಕುದೀತಾ ಇದೆ ರೀ. ಅದಕ್ಕೆ ನಾನು ಕಟ್ ಮಾಡಿಟ್ಟಂಥ ತತ್ತಿಯನ್ನು ಹಾಕ್ತಾ ಇದ್ದೇನೆ ರೀ. ಇದು 1 ನಿಮಿಷ ತತ್ತಿ ಹಾಕಿದ ಮ್ಯಾಗಲಿ 1 ನಿಮಿಷ ಕುದಿಸಿರಿ. ಇದಕ್ಕೆ ಸ್ವಲ್ಪ ಮ್ಯಾಗ ಕೊತ್ತಂಬರಿಯನ್ನು ಹಾಕಿರಿ. ಕೊತ್ತಂಬರಿ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಳ್ಳಿರಿ.
ಮಿಕ್ಸ್ ಆದ ಮೇಲೆ ಒಂದು ನಿಮಿಷ ಕುದಿಸಿರಿ. ನೋಡಿರಿ, ಈಗ ನಮ್ಮ ಒಂದು ನಿಮಿಷ ಆಗಿದೆ. ಇದು ನಮ್ಮ ತತ್ತಿ ಸಾರು ರೆಡಿಯಾಗಿದೆ ರೀ ಫ್ರೆಂಡ್ಸ್. ಇದು ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ತಿಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ. ಅನ್ನದ ಜೊತೆನೂ ಭಾಳ ಸೂಪರ್ ಕಾಂಬಿನೇಷನ್ ರೀ. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್, ಭಾಳ ಸೂಪರ್ ಆಗಿರ್ತೈತೆ ರೀ ತತ್ತಿ ಸಾರು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.